ಸಿದ್ಧಲಿಂಗ, ನಾನು ಹಳ್ಳಿಯಲ್ಲಿ ಸುಮಾರು ಜನರನ್ನು ಮಾತಾಡಿಸಿದೆ. ಒಂದು ವಿಚಾರ ಇಲ್ಲಿ ಸ್ಪಷ್ಟ ಇದೆ. ಆ ಭಾಸ್ಕರಾನಂದ ಗುರುಗಳು ತುಂಬ ಒಳ್ಳೆಯವರೇ ಆಗಿದ್ದವರು. ಈಗ ಇದ್ದಕ್ಕಿದ್ದ ಹಾಗೆ ಬದಲಾಗಿದ್ದಾರೆ ಅನ್ನೋದು ಎಲ್ಲರ ಅಭಿಪ್ರಾಯ.
ನಾನು ಕೂಡ ಇದುವರೆಗೂ ಅವ್ರ ಬಗ್ಗೆ ಒಳ್ಳೆ ಮಾತುಗಳನ್ನೇ ಕೇಳಿದ್ದೀನಿ. ಆದರೆ ಅವ್ರು ಹೀಗೆ ಇದ್ದಕ್ಕಿದ್ದ ಹಾಗೆ ಬದಲಾವಣೆ ಆಗೋದಕ್ಕೆ ಕಾರಣ ಏನು ಅಂತ ಗೊತ್ತಾಯ್ತಾ?
ಇನ್ನೇನು ಪ್ರಾಣನೇ ಹೋಗ್ತಾ ಇದೆ ಅನ್ನೋವಾಗ ಹಠಾತ್ತನೇ ಎದ್ಕೂತ್ರಂತೆ. ಆಮೇಲೆ ಅವ್ರ ಮಾತು ಶೈಲಿ ಎಲ್ಲಾನು ಬದಲಾಯ್ತಂತೆ. ಜೊತೆಗೆ ಅತಿಮಾನುಷ ಶಕ್ತಿನೂ ಬಂತಂತೆ. ಸ್ವತಃ ಶಿವನೇ ನನ್ನ ಮತ್ತೆ ಭೂಮಿಗೆ ಕಳಿಸಿದ್ದಾರೆ ಅಂತ ಹೇಳ್ಕೊಂತಾ ಇದ್ದಾರಂತೆ.
ನನಗೆ ಯಾಕೋ ಇದೆಲ್ಲ ಅಸಹಜ ಅಂತ ಅನ್ನಿಸ್ತಾ ಇದೆ.
ನನ್ಗೆ ಯಾಕೋ ಈ ಭಾಸ್ಕರಾನಂದ ಬದಲಾಗಿರೋದು, ಹಳ್ಳಿಯಲ್ಲಿ ಗೊಂಬೆ ಓಡಾಡ್ತಾ ಇರೋದು, ಇವೆರಡರಲ್ಲೂ ದುರ್ಮುಖಿ ಕೈವಾಡ ಇದೆ ಅಂತ ಅನುಮಾನ. ಹಾ, ಹಾಗೆ ಊರಲ್ಲಿ ಅಪರಿಚಿತ ಇಬ್ಬರು ಹೆಣ್ಮಕ್ಳು ಓಡಾಡಿರೋದನ್ನ ಜನರು ನೋಡಿದ್ದಾರೆ. ಒಬ್ರಿಗೂ ಅವ್ರು ಯಾರು ಅನ್ನೋದು ಗೊತ್ತಿಲ್ಲ.
ದುರ್ಮುಖಿನೇ ಇದನ್ನೆಲ್ಲ ಮಾಡ್ತಾ ಇರ್ಬೋದು. ಆದರೆ ಅವಳನ್ನ ನಾವಾಗೆ ಹುಡ್ಕೊಂಡು ಹೋಗೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಮ್ಮ ಉದ್ದೇಶ ಕೂಡ ಅದಲ್ಲ. ಒಂದು ಊರಿದೆ ಅಂತಂದರೆ ಒಳ್ಳೇದು ಕೆಟ್ಟದ್ದು ಯೋಚನೆಗಳು ಇದ್ದೇ ಇರುತ್ತೆ. ಕಷ್ಟಗಳು ಕೂಡ ಹಾಗೆ ಬರ್ತವೆ ಹೋಗ್ತವೆ.
ಅದೇನೋ ನಿಜ ಸಿದ್ಧಲಿಂಗ, ಆದರೆ ದುರ್ಮುಖಿ ಎಲ್ಲಿದ್ದಾಳೆ ಅಂತ ತಿಳ್ಕೊಳ್ಳೋದು ಬೇಡವಾ?
ದುರ್ಮುಖಿನ ಹುಡುಕ್ತಾ ಸಮಯನ ವ್ಯರ್ಥ ಮಾಡೋದು ಬೇಡ. ಸದ್ಯ ಜನರ ಸಮಸ್ಯೆಗೆ ಪರಿಹಾರ ಕೊಟ್ಟು ಬರೋಣ.
ಅಂತೂ ಇದೊಂದು ಪೀಡೆ ಕಳೀತು.
ಹಾ, ಇದು ಉರಿದು ಸುಟ್ಟು ಹೋಗಿ ಬೂದಿ ನೋಡ್ಕೊಂಡೇ ಹೋಗ್ಬೇಕು. ಈ ಗೊಂಬೆ ತಿರುಗಿ ಬರಬಾರ್ದು. ಮಾಲ್ತಿ, ಇದೇನಾಗ್ತಿದೆ?
ಅಯ್ಯೋ ದೇವ್ರೆ, ಏನ್ರಿ ಇದು?
ಮೊದ್ಲು ಇಲ್ಲಿಂದ ಹೋಗೋಣ, ಇಲ್ಲ ಅಂದ್ರೆ ಇದು ನಮ್ಮನ್ನೇ ಸಾಯಿಸ್ಬಿಡುತ್ತೆ.
ಬನ್ನಿ.
ಅಮ್ಮ, ಅಪ್ಪ,
ಗೌರಿ,
ಅಯ್ಯೋ ಕಂದ, ನೀನ್ ಯಾಕೆ ಇಲ್ಲಿಗೆ ಬರಕ್ ಹೋದೆ? ಮನೇಲೇ ಇರ್ಬೇಕಲ್ವಾ?
ಅಲ್ಲಿ ನನ್ನ ಪಕ್ಕದಲ್ಲಿ ರಾಧ ಇಲ್ಲ, ಎಲ್ಲೋದ್ಲು?
Shri Siddhalingeshwara.